ಅಕ್ಕ, ಇಲ್ಲಿದೆಲ್ಲ ವಿಡಿಯೋ ಮಾಡ್ಬೋದಲ್ವಾ ದೇವಸ್ಥಾನದೆಲ್ಲ? ಇಲ್ಲಿಂದ ಅಂದರೆ ಪೂಜೆ ಸಾಮಾನು ತಗೊಂಡು ಹಿಂಗೆ ಹೋಗ್ತಾರಾ? ನಿಮ್ಮದು ಇದೇ ಊರೇನಾ? ಇದು ಎಷ್ಟು ವರ್ಷಗಳದ್ದಿರ್ಬೋದು? ಅಷ್ಟು ಹಳೇದು ಅಂತ.
ಯಾರಿಗೂ ಗೊತ್ತಿಲ್ಲ ಆ ಕಾಲದ್ದು.
ಓ, ಆ ಕಾಲದ್ದು. ನಿಮ್ದು ಯಾವ ಊರು?
ಇದೇ ಊರೇ ನಿಮ್ದು?
ಇದೇ ಊರು, shettihalli ನೇ.
ಹ್ಞೂ. ಏನು
ಆಂಟಿ ಏನು ಹೆಸರು?
ನನ್ನ ಹೆಸ್ರಾ?
ಹ್ಞೂ ಹಂಗ ನಾವು ಹಾಸನದಲ್ಲಿ ಗಣಪತಿ ಇಟ್ಟಿದ್ದೀವಿ.
ಗಂಗಾ. ಹಾಂ
ಗಣಪತಿಗೆಲ್ಲ ದುಡ್ಡು ಪ್ರಸಾದ ವಿನಿಯೋಗ ಮಾಡೋಕ್ಕೆ ದುಡ್ಡು ಕಲೆಕ್ಷನ್ ಮಾಡ್ತಿದ್ದೀವಿ.
ಹಾಂ.
ಒಂದು ನಿಮ್ಮ ಕೈಲಾದಷ್ಟು ಕೊಡಿ, ಒಂದು ಎರಡು ಸಾವಿರ ಕೊಡ್ರಿ.
ಅಯ್ಯೋ, ನಾವು ಇನ್ನೇನಪ್ಪ ವ್ಯಾಪಾರ ಮಾಡೋದು, ನಮ್ಗೆ ಇನ್ನೇನು.
ಹಾಂ,
ಎಲ್ಲಿದಿದು ಹಣ್ಣು?
ಪುಟ್ಬಾಳೆ ಇಲ್ಲ ಕ್ಯಾಸರ್.
ಅಲ್ಲಿ ದೇವಸ್ಥಾನದೆಲ್ಲ
ಕೆ ಜಿ ಎಷ್ಟು?
ಕೆ ಜಿ ನೂರಿಪ್ಪತ್ತು.
ನೂರಿಪ್ಪತ್ತು ರೂಪಾಯಿ. ನೋಡಿ ಸ್ನೇಹಿತರೆ,
ಕೊಡಿ ಆಂಟಿ, ಕೊಡ್ರಿ ದುಡ್ಡು. ದುಡ್ಡು ಎರಡು ಸಾವಿರ ದುಡ್ಡಿದ್ರೆ ಕೊಡ್ರಿ ಆಂಟಿ.
ಅಯ್ಯ ಇಲ್ಲ ಕಣಪ್ಪ,
ನೆಗಾಡ್ತಿದ್ದೀರಲ್ಲ ಆಂಟಿ, ಕೇಳಿದ್ರೆ ದೇವ್ರ ಕರಿಯಕ್ಕೆ.
ಕಣಪ್ಪ ಇಲ್ಲೇ ಮಸ್ತ ಗಣಪತಿ ಇಕ್ಕೋರು ಇಲ್ಲೇ ಅಲ್ಲಿ ಅವ್ರ ಇವ್ರಿಗೆ
ಇಲ್ಲಿ ಅವರೇ ತಾನೇ ನೀವು? ಮತ್ತೆ ಹಾಂ, ನಿಮಗೆ ಅವ್ರು ನೋಡ್ರಿ, ನಾನು ಅವ್ರನ್ನ ಮಾತಾಡಿಸ್ತಿದ್ದೀನ.
ಗಣಪತಿ ಹಬ್ಬ ಮುಗೀತಲ್ವೇನಮ್ಮ? ಅಲ್ಲ, ನಾ ಕೇಳಿದ್ದು. ಅಯ್ಯೋ,
ಕೇಳಿದ ಅವ್ರೇನೋ ಕ್ಯಾಮ್ರಾ ಮಾಡ್ತಾರೆ.
ಅವ್ರಲ್ಲಿ ಯಾವುದೋ ಹುಡುಗಿರೆಲ್ಲ ಬಂದವ್ರು ಅಲ್ಲಿ ಮಾಡ್ಕೊತಾರೆ ಬಿಡಿ.
ನಾವು
ಅವರೆಲ್ಲ ಟೂರ್ ಇದು. ಕೊಡ್ರಿ ಆಂಟಿ ಒಂದು ಎರಡು ಸಾವಿರ ರೂಪಾಯಿ.
ಏ ಇಲ್ಲ ಕಣಪ್ಪ,
ಏ ದೇವ್ರ ಕಾರ್ಯಕ್ಕೆಲ್ಲ ಹಂಗೆ ಅನ್ಬಾರ್ದು, ಕೊಡ್ರಿ.
ಅಲ್ಲಿ ಊರೊಳಗೆ ಹೋಗಪ್ಪಿ ದೊಡ್ಡ ದೊಡ್ಡವ್ರು ಯಾರ ಕೇಳ.
ಅಲ್ಲೆಲ್ಲ ತೊಗೊಂಬಂದೆ ನಾನು ಬೆಳಗ್ಗೆ. ನಾವು ಚಿತ್ರದುರ್ಗಕ್ಕೆ ಹೋಗಿ
ಇಲ್ಲ, ನಾವು ಇನ್ನ ಈಗ ವ್ಯಾಪಾರಕ್ಕೆ ಬಂದಿದ್ದು, ಇನ್ನ ವ್ಯಾಪಾರನೇ ಇಲ್ಲ, ಜನಗಳು ಇಲ್ಲ.
ಏ, ವ್ಯಾಪಾರ ಇಲ್ದರೆ ದುಡ್ಡು ಇಟ್ಟಿರಲ್ವ ಇಲ್ಲಿ ಅವ್ರು ನೀವು.
ನಿಜವಾಗ ಅಲ್ಲಿ ಜನ ಅವ್ರೆ ನೋಡು.
ಕೊಡ್ರಿ ಒಂದು ಎರಡು ಸಾವಿರ ರೂಪಾಯಿ ಇದ್ರೆ ಕೊಡಿ ಸರ್.
ಎರಡು ಸಾವಿರ.
ನೀವು ಒಂದು ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಇದ್ರೆ ಕೊಡ್ರಿ ಸರ್.
ಓಹೋ,
ಹಲೋ,
ನೋಡಿ ಸ್ನೇಹಿತರೆ, ಕಾಯಿ. ಹಾಂ,
ಒಂದು ಎರಡು ಸಾವಿರ ರೂಪಾಯಿ ಇದ್ರೆ ಕೊಡಿ.
ನನ್ನ ಹತ್ರ ಏನು ಕೇಳ್ತೀಯಮ್ಮ? ನೋಡಿ ಸ್ನೇಹಿತರೆ, ಬಾಳೆಹಣ್ಣೆಲ್ಲ ಇಟ್ಟಿದ್ದಾರೆ, ಹಣ್ಣು ಇಟ್ಟಿದ್ದಾರೆ.
ಕೊಡಿ ಆಂಟಿ,
ಇವರು shettihalli ಅವರೇನೆ. ನಾಯಿ ಬೇರೆ ಸಾಕಿದ್ದೀರಾ?
ಇಲ್ಲ, ನಾವು ಸಾಕಿರೋವಲ್ಲ, ಅವು ಊರಲ್ಲ ಅವೇ.
ಹಾಂ ಹಾಂ.
ತಗೋತೀವಿ, ದೂರದಿಂದ ಬಂದಿದ್ದೀವಿ. ಅಟ್ಲೀಸ್ಟ್ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡ್ರಿ.
ಇಲ್ಲ ಕಣಪ್ಪ, ಏನ್ ಗೊತ್ತಾ, ಇಲ್ಲೇ ನಾವು ಇಲ್ಲೇ ಎಲ್ಲ ದೂರ ದೂರ.
ಹಾಂ, ಬರೀ ಇಲ್ಲ ಅಂತ ಇದ್ದೀರಾ ಹೊರ್ತು. ಹಾಂ,
ಇಲ್ಲ, ಅಲ್ಲಿ ಊರೊಳಗೆ ಕೇಳಕ್ಕೆ ನಮ್ಮ ಹತ್ರ ಯಾವ ಹಂಗಲ್ಲ, ನಾವಿಲ್ಲಿ ವ್ಯಾಪಾರ ಮಾಡೋದು, ನಮ್ಗೆ ಏನು ವ್ಯಾಪಾರಗಳು ಇಲ್ಲ.
ಊರಲ್ಲೆಲ್ಲ ಕೇಳ್ಕೊಬಂದು ಏ ಸೊ ಅಲ್ಲಿಂದ ಬಂದಿದ್ದೀವಿ, ಕೊಡಿ ಆಂಟಿ ಒಂದು ಎರಡು ಸಾವಿರ ರೂಪಾಯಿ
ಇಲ್ಲ, ಅಲ್ಲೆಲ್ಲ ಹೋಗಿ ಕೇಳೋದು ಅಲ್ಲ ಅಂಗಡಿಗಳು.
ಅಲ್ಲ, ನೀವು ಎಲ್ಲಮ್ಮ ಇಡ್ತಾರದು?
ಕೇಳ್ಕೊಬಂದು ಅಲ್ಲೇ. ಹಾಂ ಸರ್, ಹಾಸನಲ್ಲಿ
ಎಲ್ಲಿ ಇಡ್ತಿರೋದು? ಹಾಸನಲ್ಲಿ ಬಂದ್ಬಿಟ್ಟು ತುಮಕೂರಲ್ಲಿ ಕೇಳಿದ್ರೆ ಹೆಂಗಮ್ಮ?
ಅದೇ
ನಾವೆಲ್ಲ ಚಿತ್ರದುರ್ಗದಲ್ಲೆಲ್ಲ ಕೊಟ್ರು ಗೊತ್ತಾ, ನಾವು ಆ ಕಡೆಯಿಂದ ಬಂದು.
ಅಲ್ಲ, ಏನೋ ಹತ್ತೋ ಇಪ್ಪತ್ತೋ ಕೇಳ್ತಾರೆ
ಹ್ಞೂ, ಅದೇ
ಹ್ಞೂ, ಅವ್ರು ಇಷ್ಟ, ಅವ್ರು ಕೊಡ್ತಾರ ಬಿಡ್ತಾರ, ನಿಮ್ಗೆ ಯಾಕೆ?
ಗೊತ್ತು, ನೀವು ನೋಡಿದ್ರೆ.
ಆಗಳೆ
ಕೊಡ್ರಿ ಆಂಟಿ.
ನೀನೇನಮ್ಮ
ಅಲ್ಲಿ ಅಂಗಡಿಲಿ ಕೇಳೋ. ಹ್ಞೂ, ಎಲೆ ಇಲ್ಲೇ ಎಲೆ ಖಾಲಿ ಆಗ್ಬಿಟ್ಟೈತೆ.
ನೋಡಿ ಇಲ್ಲೆಲ್ಲ ದುಡ್ಡು ಕೊಟ್ಟಿದ್ದಾರೆ, ನಿಮ್ದು ಹೆಸರು ಇದೆಲ್ಲ ಹಾಕ್ತೀವಿ, ಮತ್ತೆ ಅಲ್ಲೆಲ್ಲ ವೀಡಿಯೋ ಮಾಡಿದಾಗ ಅಲ್ಲೆಲ್ಲ ಹೇಳ್ತೀವಿ.
ಹ್ಞೂ,
ತೊಳಮ್ಮ
thank you sir. ಕೊಡ್ರಿ ಆಂಟಿ.
ಇಲ್ಲ ಕಣಪ್ಪ, ಇನ್ನ ವ್ಯಾಪಾರಗಳಿಲ್ಲ.
ಕೊಟ್ರಲ್ಲ ಹೋಗು. ಅಯ್ಯೋ,
ಇಲ್ಲ, ಅವರೇ ಕೊಟ್ರಲ್ಲ ಬಿಡು.
ಅಲ್ಲ, ಇವಾಗ ನೀವು ಗಣಪತಿನೇ ಇಡ್ತೀರಾ ಅಂತ ಏನು ಇದೈತೆ?
ಅವ್ರದ್ದು ಹೆಸ್ರು, ನಿಮ್ಮ ಹೆಸ್ರೇನು? ಅಲ್ಲ, ನೀವು ಕೊಟ್ಟಿದ್ರಲ್ಲ, ನಿಮ್ಮ ಹೆಸ್ರೇನು ಸರ್? ನಮ್ಮ ಇದಕ್ಕೆಲ್ಲ ಕಮಿಟಿಗೆಲ್ಲ ಕಳಿಸ್ತೀವಿ.
ಬೇಡ ಬಿಡ್ರಿ,
ಕೊಡಿ, ಹೇಳಿ ಸರ್.
ಬೇಡ ಬಿಡ್ರಿ, ನಮ್ದೆಲ್ಲ ಏನಕ್ಕೆ, ಅವ್ರದ್ದು ಬರ್ಕೊಳ್ರಿ, ಅವ್ರದ್ದು ಅವ್ರ ಹೆಸ್ರಲ್ಲೇ ಬರ್ಕೋಗ್ರಿ.
ಕೊಡಿ ಆಂಟಿ, ಆ ಗಂಗಾ ಆಂಟಿ ಕೊಡ್ರಿ.
ಇಲ್ಲಪ್ಪ, ವ್ಯಾಪಾರಗಳಿಲ್ಲ. ಅಯ್ಯ ನೋಡಲ್ಲಿ, ಒಂದು ಇಲ್ಲ, ಒಂದು ರೂಪಾಯಿನೂ ಇಲ್ಲ ಕಣಪ್ಪ.
ಅಟ್ಲೀಸ್ಟ್ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟಾದ್ರೂ ಕೊಡ್. ಹಾಂ, ಏ ಕೊಡ್ರಿ ನೋಡಿ, ಅಲ್ಲೆಲ್ಲ ಕೊಟ್ಟಿದ್ದಾರೆ, ನಿಮಗೆ ಕೊಡಕ್ಕಾಗಲ್ಲ ಅಂತೀರ ದೇವ್ರ ಕಾರ್ಯಕ್ಕೆ.
ವ್ಯಾಪಾರ ಇಲ್ಲ, ವ್ಯಾಪಾರಗಳು ಆ ಕಡೆ ಎಲ್ಲ ಕೇಳೋದು
ಕೇಳ್ಕೊ ಬಂದೆ, ಅಲ್ಲೆಲ್ಲ ನಾನು ಇಸ್ಕೊ ಬಂದಿದ್ದೀನಿ ನೋಡಿ, ದುಡ್ಡೆಲ್ಲ ಇದೆ.
ಯಾವ ಅವ್ರು ಕೊಡಲ್ಲ ಇಲ್ಲ ಅಂದರೆ ಸುಮ್ಮನೆ ಆಗ್ಬಿಡ್ಬೇಕು.
ಏನಿಲ್ಲ. ನಮಗೆ ಮಾರ್ಕೆಟ್ಗೆ ಹೋಗಿ ಕಾಸಿಲ್ಲ, ವ್ಯಾಪಾರ ಇಲ್ಲ.
ಹಾ ನೋಡಿ ದುಡ್ಡು ಎಷ್ಟೊಂದು ಕೊಟ್ಟಿದ್ದಾರೆ ನೋಡಿ.
ಈಗ ಇನ್ನೇನು ಪಿತೃಪಕ್ಷ ಶುರು ಆಯ್ತಲ್ಲ, ವ್ಯಾಪಾರಗಳಿಲ್ಲ.
ಏ ಕೊಡ್ರಿ ಆಂಟಿ,
ಇಲ್ಲ, ನೀನೇನಕ್ಕೆ ಬೇಜಾರು ಮಾಡ್ಕೊಂಡ್ರಿಲ್ಲ ನಾವು.
ಅಟ್ಲೀಸ್ಟ್ ಏನಾದ್ರು ಒಂದು ವಹಿಸ್ಕೊಳ್ರಿ ದೇವ್ರ ಕಾರ್ಯಕ್ಕೆ, ಏನಾದ್ರು ಕೊಡ್ತೀವಂತ.
ಇಲ್ಲ, ನಾವೆಲ್ಲ ಇಲ್ಲಿ ಬೇಕಾದ್ರೆ ಪೂಜೆ ಮಾಡ್ಸಿದ್ದೀವಿ ಹೋಗ್ತೀವಿ. ಇಲ್ಲೆಲ್ಲ ಹಣ ಗಣೇಶನ
ಅಲ್ಲ ಆ ದೇವಸ್ಥಾನಕ್ಕೆ ನಾವು ಅಲ್ಲಿಂದ ಬಂದು ಕೇಳ್ತಿದ್ದೀವಿ. ಹಾ
ಅಲ್ಲೆಲ್ಲ ಊರೊಳಗೆಲ್ಲ ಕೇಳೋದ್ರೆ ಎಲ್ಲರೂ ದೊಡ್ಡ ದೊಡ್ಡವ್ರು ಅವರೇ.
ದೊಡ್ಡ ದೊಡ್ಡವ್ರು, ನೀವೇ ದೊಡ್ಡವ್ರು ಅನ್ಸುತ್ತೆ ಇಲ್ಲಿ ದೇವಸ್ಥಾನಕ್ಕೆ. ನೋಡಿ ಆಂಜನೇಯನ ದೇವಸ್ಥಾನ ಇದೆ, ಇದು ಆಂಜನೇಯನ ದೇವಸ್ಥಾನ ತಾನೇ?
ಇಲ್ಲ, ಅವರೆಲ್ಲ ಅವ್ರ ಅಲ್ಲೆಲ್ಲ ಇಟ್ಕೊಂಡವ್ರಲ್ಲ ಅವ್ರು ಕೇಳೋದು.
ಇದು ಆಂಜನೇಯನ ದೇವಸ್ಥಾನ ತಾನೇ ಅಲ್ವಾ?
ಹ್ಞೂ ಹೌದು.
ಇದು ಆಂಜನೇಯನ ದೇವಸ್ಥಾನ.
ನಿಂಗೆ ಏನು ಗೊತ್ತೇ ಇಲ್ಲ ಇವ್ರಿಗೆ. ಕೊಡಿಲಿ ದುಡ್ಡು ಕೊಡಮ್ಮ, ದುಡ್ಡು ಇಸ್ಕೊಡ್ರಿ ಅಕ್ಕ.
ನಾ ಸುಮ್ಮನೆ ಬಸ್ಸಲ್ಲಿ ಹಿಂಗ್ ಬಂದ್ ಬಸ್ಸಲ್ಲಿ ಹಿಂಗ್ ಬಂದ್ವಲ್ಲ, ಇಲ್ಲೇ ಇಳ್ಕೊಂಡು ನಡ್ಕೊಂಡ್ ಬಂದ್ವಿ ಸುಮ್ಮನೆ.
ಅಲ್ಲ, ನಿಂಗೇನು ಗೊತ್ತೇ ಇಲ್ಲ, ಆಂಜನೇಯನೋ ಏನೇನೋ ಹೇಳ್ತೀಯ, ಅದು ಹೆಂಗೆ ದುಡ್ಡು?
ನಾವು ಹಾಸನವ್ರಲ್ವಾ ಬಂದಿರೋದು, ಇವಾಗ ಒಂದ್ ಎರಡ್ ಮೂರ್ ಸತಿ ಬಂದಿದ್ದೀನಿ ಅಷ್ಟೇ.
ಇವಾಗ ನೀವು ಆಂಜನೇಯ ಏನದು ಗಣಪತಿನೇ ಇಡ್ತೀರಾ ಅಂತ ಏನು ಗ್ಯಾರಂಟಿ ಕೇಳ್ರಿ ಅಕ್ಕ.
ಹ್ಞೂ
ಇವರೆಲ್ಲ ಹೆಂಗೆ ಅಂದರೆ ಸುಮ್ಮನೆ
ಅಲ್ಲ, ನೀವು ಅಲ್ಲಿಂದ ಅಲ್ಲ,
ನೀವು ಒಂದ್ ಸಾವಿರ ಕೊಟ್ರಲ್ರಿ
ಅದನ್ನೇ ನಾ ಇವಾಗ
ನೀವು
ಸರ್?
ಅನಿಸ್ತೈತೆ.
ಹಾಸನದಲ್ಲಿ ಇಲ್ಲಿಗೆ ಬಂದಿದ್ರಲ್ಲ ಕೇಳಕ್ಕೆ, ಅದು ಹೆಂಗೆ ಅಂತ.
ಅದು ಪ್ರಸಾದ ವಿನಿಯೋಗಕ್ಕೆ ಸ್ವಲ್ಪ ಶಾರ್ಟೇಜ್ ಆಗೈತೆ, ಅಲ್ಲೆಲ್ಲ ಕೇಳಿ ತಗೊಂಡು ಸ್ವಲ್ಪ, ಅಂದ್ರೆ ಇಡೀ ತುಂಬಾ ದೊಡ್ಡದು ಊರು, ಅಲ್ಲಿಗೆಲ್ಲ ನಾವು ಊಟ ಹಾಕಿಸ್ತೀವಿ ಆಂಟಿ.
ಅಲ್ಲ, ಅವ್ರ ಇರ್ತಾವ ಕೇಳಿ ಊಟ ಹಾಕ್ಸಂತದೆ ಏನಪ್ಪ ಇದು?
ಹಾ ಅದು ದೇವ್ರ ಕಾರ್ಯ, ಒಳ್ಳೇದಾಗುತ್ತೆ, ಕೊಟ್ಬಿಡ್ರಿ.
ನೀವೇನೇ ಹೇಳ್ಕೊಂಡ್ರೆ ನಮ್ಮ ಹತ್ರ ಈಗ ಒಂದು ರೂಪಾಯಿ ಇಲ್ಲ.
ಏ ಕೊಡ್ರಿ ಆಂಟಿ, ಬರುತ್ತೆ.
ಅಯ್ಯೋ, ಇಷ್ಟೊಂದು ಪೀಡಿಸ್ಬೇಡವ, ನಮ್ಮ ಹತ್ರ ಇಲ್ಲ ಇವಾಗ.
ಹಾಂ
ನೋಡಿ ಎಷ್ಟು ಪೀಡಿಸ್ತೀವಿ ಅಂತಿದ್ದೀರಾ, ದೇವ್ರ ಕಾರ್ಯ ಅಂತೀರ.
ಹಂಗಲ್ಲ, ಒಂದ್ ರೂಪಾಯಿನೂ ಇಲ್ಲ, ಹೋಗ್ರಿ, ನಾವ್ ಇಲ್ಲೇ ಪೂಜೆ ಮಾಡ್ತೀವಿ.
ಅಕ್ಕ, ನನ್ನ ದುಡ್ಡು ಇಸ್ಕೊಡ್ನಲ್ಲ, ಅದು ಇಸ್ಕೊಡ್ರಿ. ನಾನೇನೋ ಅಂದ್ಕೊಂಡೆ ಇವರೆಲ್ಲ ಹೆಂಗೆ ಅಂದರೆ
ನಿಮ್ ದುಡ್ಡು ದೇವ್ರ ಕಾರ್ಯಕ್ಕೆ ಹಂಗೆಲ್ಲ ಕೇಳಬಾರ್ದು, ಸುಮ್ಮನೆ ಇದ್ಬಿಡ್ರಿ.
ಕೊಟ್ಟವ್ರಲ್ಲ ಅವರೇ, ಹೋಗ್ಲಿ.
ಅದೇ ನೀವು ಕೊಡ್ರಿ ಆಂಟಿ.
ಕೊಟ್ಟರೆ ಸುಮ್ಮನೆ ಇಸ್ಕೊಂಡು ಹೋಯ್ತಾ ಇರಬೇಕು.
ಇಲ್ಲಪ್ಪ.
ನೋಡಿ ಬ ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ ಆಂಟಿ, ಸುಸ್ತಾಗ್ತಿದೆ, ಬೆಳಗ್ಗೆ ಕೊಡ್ರಿ
ನೋಡಿ ಸ್ನೇಹಿತರೆ, ಇದು ಹಳೇ ಮರ, ಇದು ಎಷ್ಟು ಅದ್ಭುತವಾಗಿದೆ ಹಳೇ
ಆಂಟಿ.
ಅಯ್ಯೋ, ಸುಮ್ಮನೆ ಹೋಗು, ನಮ್ಗೆ ವ್ಯಾಪಾರಗಳಿಲ್ಲ ಇಲ್ಲಿ.
ಮರ.
ನೋಡಿ ಕೋಪ ಮಾಡ್ಕೊಂಡು ಮಾತಾಡ್ತೀರಲ್ಲ ಆಂಟಿ.
ಓ, ಆ ಕಡೆ ಅಂಗಡಿಗಳೆಲ್ಲ ಕೇಳೋದು. ಹಂಗಲ್ಲ, ಇಲ್ಲ ಕಣಪ್ಪ.
ಹಾ ದೇವ್ರ ಕಾರ್ಯ ಕೇಳಿದ್ರೆ ಹಾ ಅಟ್ಲೀಸ್ಟ್ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟಾದ್ರೂ ಕೊಡ್ರಿ, ಹೋಗ್ತೀನಿ. ಬಿಸಿಲು ಬೇರೆ, ತಿಂಡಿನೂ ತಿಂದಿಲ್ಲ ಏನೂ ಇಲ್ಲ, ಹಂಗೆ ಬಂದಿದ್ದೀವಿ
ಇಲ್ಲ ಇವ್ರೆ ಹೇಳೋದು ಅರ್ಥ ಮಾಡ್ಕೊಳ್ರಿ. ಆಯ್ತು
ಅಲ್ಲ ಇಷ್ಟು
ನಾವು. ಬೇರೆ
ನಡೀರಿ, ನಮ್ಮ ಮನೆಗೆ ಹೋಗೋಣ, ತಿಂಡಿ ತಿನ್ನಿರಂತೆ.
ಹಾಂ
ಬರೀ ಚಿತ್ರಾನ್ನ ಮಾಡೋದೆ.
ಹೋಗ್ರಿ ನೀವು ಆ ಕಡೆ, ನಾವು ಇಬ್ರು ಮಾತಾಡ್ತಿಲ್ವಾ? ಆ ಆ ಆ
ಅಲ್ಲ ನೋಡ್ರಿ, ದುಡ್ಡೇ ಕೊಟ್ಟಿದ್ದೀನಿ ನಾನು. ಇಲ್ಲಿಂದ ಈ ಅಕ್ಕನ ಹತ್ರ ಮಾತಾಡ್ಕೊಂಡು ಹೋಗೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ.
ನಿಮ್ದು ನಿಮ್ ಕೆಲಸ ಮಾಡ್ಕೊಳ್ಳಿ, ನಮ್ ಕೆಲಸ ನಾವು ಮಾಡ್ಕೋತೀವಿ.
ಹೋಗಿ ಹೋಗಿ ಏನಾದ್ರು ಮಾಡ್ಕೊಳ್ಳಿ, ಆಯ್ತು
ಆ
ಇನ್ನ ಈಗ ವ್ಯಾಪಾರ ಇಕ್ಕಿರೋದು, ವ್ಯಾಪಾರಗಳಿಲ್ಲ.
ಆಂಟಿ ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡ್ರಿ, ನಾವು ಹೋಗ್ಬೇಕು ಆಂಟಿ, ಬೇರೆ ಕಡೆ ಎಲ್ಲ ಹೋಗ್ಬೇಕು.
ಏ ಇಲ್ಲಪ್ಪ, ಅಷ್ಟು ಇಲ್ಲ, ಒಂದ್ ರೂಪಾಯಿನೂ ಇಲ್ಲ.
ನೋಡಿ ಇಷ್ಟೊಂದು
ನೀವೇನೇನು
ಬಿಡ್ರಿ, ಒಂದು ಐನೂರು ರೂಪಾಯಿ ಕೊಟ್ಟು ಕಳ್ಸಿ ಅಕ್ಕ.
ಪೀಡಿಸ್ಬೇಕು.
ಇಲ್ಲ ಇಲ್ಲ
ಹಾಂ
ಅಯ್ಯೋ,
ಇಲ್ಲ, ಇನ್ನು ಇವಾಗ ವ್ಯಾಪಾರ ಇಕ್ಕಿರೋದು.
ಅಟ್ಲೀಸ್ಟ್ ಐನೂರಾದ್ರೂ ಕೊಡಿ.
ನಾನು ಬೇರೆ ವಿಡಿಯೋ ಮಾಡ್ಬೇಕಾಯ್ತಾ ಇದ್ದೀನಿ.
ಅದೇ,
ಈ ಅವ್ರ ಹತ್ರನಾರು ಇಸ್ಕೊಡಿ, ಅಜ್ಜಿ ಹತ್ರ.
ಇಲ್ಲ, ನೀವೇ ಇಸ್ಕೊಳ್ರಿ.
ಓ ಅವ್ರು ನಿಜ ಹೊಡೆದ್ಬಿಡ್ತಾರೆ ಕೇಳಕ್ ಹೋದ್ರೆ. ನೀವು ಸ್ವಲ್ಪ ಒಳ್ಳೆಯವ್ರ ಥರ ಕಾಣಿಸ್ತೀರಾ, ಕೊಡ್ರಿ.
ಇಲ್ಲ ಇಲ್ಲ, ನಿಜವಾಗ್ಲೂ ಇಲ್ಲ.
ಕೊಡಿ ಆಂಟಿ.
ಇನ್ನ ಇವಾಗ ವ್ಯಾಪಾರಕ್ಕೆ ಬಂದಿರೋದು, ವ್ಯಾಪಾರ ಇನ್ನ ವ್ಯಾಪಾರಗಳಿಲ್ಲ
ಆ
ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ಇನ್ಫಾರ್ಮ್ ಕೊಡ್ತೀನಿ, ಇವ್ರೇನೋ ಮಾತಾಡ್ತಿದ್ದಾರೆ, ಒಂದು ಐದು ನಿಮಿಷ.
ಆಂಟಿ ಇಷ್ಟೊಂದು ಕೇಳ್ಕೊಬೇಕಾ ಆಂಟಿ?
ನಿಜವಾಗ್ಲೂ ಇಲ್ಲಪ್ಪ, ವ್ಯಾಪಾರಗಳು ಏನೂ ಇಲ್ಲ.
ನಂಗಂತೂ ಸುಸ್ತಾಗ್ತಿದೆ, ತಿಂಡಿ ತಿಂದಿಲ್ಲ. ಹ್ಞೂ
ಇಲ್ಲ, ಇವಾಗ ಬಂದಿದ್ದು, ಅದಕ್ಕೆ ಹೇಳಿದ್ ನಮ್ಮ ಮನೆಗೆ ಹೋಗೋಣ ಬರ್ರಿ.
ನಾವು ಇಲ್ಲೇ ಕ್ಯಾಂಟೀನಲ್ಲಿ ಎಲ್ಲಾರು ತಿನ್ಕೋತೀವಿ, ಕೊಡಿ ಆಂಟಿ.
ಅಲ್ಲ, ನಾವು ತಿಂಗುಳ್ರೆ ಬರ್ರಿ, ತಿನ್ ನಮ್ಮ ಮನೆಗೆ ತಿನ್ನಿರಂತ ಹೋಗ್ರಿ.
ಹಾಂ ಅಯ್ಯೋ ತಿನ್ನೋದಕ್ಕೆ ಊಟಕ್ಕಲ್ಲ, ಈಗ ಇಸ್ಕೊಂಡು ನಾವೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ ಆ ಥರ ಎಲ್ಲ. ಹಾಂ ನಾನು ಈ ಕಡೆ ಬಂದೆ, ನಮ್ಮ ಫ್ರೆಂಡ್ಸ್ ಎಲ್ಲ ಆ ಕಡೆ ಹೋಗಿದ್ದಾರೆ. ಹ್ಞೂ ದೇವ್ರ ಕಾರ್ಯ ಕೊಡಲ್ಲ ಅಂತೀರಲ್ಲ ಆಂಟಿ. ಬನ್ನಿ ಆಂಟಿ, ಎದ್ದೇಳಿ ಕೊಡ್ರಿ.
ಏ ಇಲ್ಲ ಕಣಪ್ಪ, ಇಲ್ಲ ನೀವು.
ಅಯ್ಯೋ, ಒಂದು ಐನೂರು ರೂಪಾಯಿ ಕೊಟ್ಟು ಕಳ್ಸಿ ಅಕ್ಕ.
ಏ ಇಲ್ಲಪ್ಪ, ಇಲ್ಲ ಇಲ್ಲ, ನಿಜವಾಗ್ಲೂ ಇಲ್ಲ.
ನೋಡಿ ಐನೂರು ರೂಪಾಯಿ ಏನಾದ್ರು ಕೊಡ್ರಿ. ಹಾಂ, ವ್ಯಾಪಾರಕ್ಕೆ ನೆನ್ನೆ ಎಲ್ಲ ಮಾಡಿರ್ತೀರಾ, ಕೊಡ್ರಿ ಒಂದು ಐನೂರು ರೂಪಾಯಿ.
ನಾನು ಇನ್ನ ಇವಾಗ ವ್ಯಾಪಾರಕ್ಕೆ ಬಂದಿಲ್ಲ, ಮಾರ್ಕೆಟ್ಗೆ ಹೋಗಿ ಜಾಸ್ತಿ ಇಲ್ಲ. ನೆನ್ನೆ ಇಕ್ಕಿಲ್ಲ ನಾವು, ವಾರಕ್ಕೆ ಎರಡು ಸತಿ ಇಕ್ತೇವೆ.
ನೋಡಿ ದೇವ್ರ ಕಾರ್ಯಕ್ಕೆ ಹಿಂಗೆಲ್ಲ ಅನ್ಬಾರ್ದು, ಕೊಡ್ರಿ ಆಂಟಿ,
ಇಲ್ಲ.
ಏಯ್ ಇರೋಣ ಇರೋಣ ಇರೋಣ.
ಕೊಡ್ರಿ ಆಂಟಿ.
ಓ ಓ ಓ ಓ ಹಾಂ, ಹೋಗಿ ಇವಾಗ.
ಆಂಟಿ ಇಷ್ಟೊಂದು ಕೇಳ್ಬೇಕೇನ್ರ ಆಂಟಿ? ಹಾಂ,
ಬೈದ್
ಅಪ್ಪಿ ಇಲ್ಲ.
ದೇವ್
ಕಳ್ಸಿ ಅಕ್ಕ, ನಾನು ವಿಡಿಯೋ ಮಾಡ್ಬೇಕು ಬೇಗ.
ಇಲ್ಲ ಹೋಗು.
ನಿಮಗೆ ನೀವು ಕೊಟ್ಟಿದ್ದೀರಾ ತಾನೇ, ನಿಮ್ಮ ಕೆಲಸ ನೀವು ಮಾಡ್ಕೋಗಿ ಸರ್.
ಅಲ್ಲಮ್ಮ, ಒಂದು ಎಷ್ಟು ನಾನು ಕೊಟ್ಟಿದ್ದು? ಒಂದು ಸಾವಿರ. ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಆಂಟಿ ಹತ್ರ ಫಸ್ಟ್.
ಹಾಂ, ನಿಮ್ದು ಏನು ವೀಡಿಯೋ ಮಾಡ್ಕೋತೀರಾ ಮಾಡ್ಕೋಗಿ, ನಮ್ದು ಕೆಲಸ ನಾವು ಮಾಡ್ಕೋತೀವಿ.
ನಾನು ದೇವಸ್ಥಾನದ ಬಗ್ಗೆ, ನಿಮ್ಮ ಬಗ್ಗೆ ಅಲ್ಲ, ದೇವಸ್ಥಾನದ್ದು.
ಹಾಂ
ಹಾ, ಇಲ್ಲ, ವ್ಯಾಪಾರಕ್ಕೆ ಇವಾಗ ಬಂದಿದ್ದೀನಿ. ಇಲ್ಲ ಇಲ್ಲ ಇಲ್ಲ, ಇದ್ರೆ ಕೊಡಿ ನನಗೆ.
ಆಂಟಿ ಕೊಡ್ರಿ ಆಂಟಿ, ಪ್ಲೀಸ್ ಆಂಟಿ.
ಹೋ,
ಇಷ್ಟೊಂದು ದೇವ್ರ ದೇವ್ರ
ಏ ನೀವು ಅದೇ ನೀವು ಪೀಡಿಸ್ತೀರಪ್ಪ.
ಬೈದ್ ಕಳ್ಸೋದ್ ಬಿಟ್ಟು ನೀವು ನಗ್ತೀರಾ ಆಂಟಿ?
ಪೀಡಿಸ್ ಪೀಡಿಸ್ತಿದ್ದೀನ ನಾನು ನೋಡಿ, ನೆಗಾಡಿಸ್ತೀರ ನಾನು. ಹಾಂ,
ಇವರೆಲ್ಲ ಗಣಪತಿ ಇಡೋರು ಅನ್ಕೊಂಡಿದ್ದೀರಾ ಇವರೆಲ್ಲ?
ತಾವುಗಳು ಕೊಟ್ಟಿದ್ದೀರಾ, ಗಣಪತಿ ಇಡೋರು ಅಂತ ಹೇಳ್ಬೇಡ್ರಿ. ದೇವ್ರ ವಿಷಯದಲ್ಲಿ ಯಾವತ್ತೂ ಮೋಸ ಮಾಡಲ್ಲ ನಾವು.
ಇಲ್ಲ ಇಲ್ಲ, ಈಗ ವ್ಯಾಪಾರಕ್ಕೆ ಇವಾಗ ಬಂದಿರೋದು ನಾನು. ಇನ್ನ ಈಗ ಹೋಗಿ ಇದೇ ಈಗ ತಾನೇ ಈಗಲೇ ಅಂಗಡಿ ಇಟ್ಟಿರೋದು.
ಹಾಂ, ಅದೇ ಆಂಟಿ, ಒಂದು ಐನೂರು ರೂಪಾಯಿ ಕೊಡಿ ಸಾಕು, ನಾವು ಹೋಗ್ತೀವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇರ್ತಾರೆ.
ನಾಳೆಗೆ ಬರ್ರಿ.
ನಾವು ದಿನಾ ಬರಲ್ಲ, ನಾವು ಬೇರೆ ಕಡೆ ಹೋಗ್ಬೇಕು ಇವಾಗ.
ಆಯ್ತು ನಾ ಸರಿ ಸರಿ ಆಯ್ತು, ನಾಳೆ ಅಂಗಡಿ ಇಡ್ತೀವಲ್ಲ ಶನಿವಾರ, ಅವಾಗ ಬರ್ರಿ.
ಶನಿವಾರ ನಾವ್ ಇಲ್ಲಿ ಬರಲ್ಲ, ಇವತ್ತು ಪೂಜೆ ಇರಲ್ವಾ?
ಈಗ ಇದ್ರೆ ತಾನೇ ನೋಡ್ಕೊಳ್ರಿ ಅಲ್ಲಿ. ಹಂಗಲ್ಲ, ಒಂದ್ ರೂಪಾಯಿ ವ್ಯಾಪಾರಗಳಾಗಿಲ್ಲ ನೋಡ್ರಿ ಅಲ್ಲಿ, ಬೇಕಾರೆ ತೆಗೆದು ನೋಡ್ರಿ ಬೇಕಾರೆ.
ನೀವು ಡೈಲಿ ವ್ಯಾಪಾರ ಮಾಡ್ತೀರಾ ಇಲ್ಲೆಲ್ಲ?
ಏ ಇಲ್ಲ, ಡೈಲಿ ಮಾಡಲ್ಲ ನಾವು.
ಹಾ ನೋಡಿ ಎಷ್ಟು ದೊಡ್ಡ ದೇವಸ್ಥಾನ ಐತೆ. ಹಾ,
ಹಂಗಲ್ಲ, ಶನಿವಾರ ಮಾತ್ರ ರಶ್ ಇರ್ತಾರೆ ಅಷ್ಟೇ. ಇವತ್ತು ಹ್ಞೂ ಜಾಸ್ತಿ ಶನಿವಾರನೇ ಇಂಪಾರ್ಟೆಂಟ್ ಇರೋದು ಇವತ್ತು.
ಯಾಕೆ ಶನಿವಾರ ಮಾತ್ರ ಓಪನ್ ಇದು ದೇವಸ್ಥಾನ? ಹ್ಞೂ ಕೊಡ್ರಿ, ಹೋಲಿ ಹೋಯ್ತೀನಿ. ಎಷ್ಟಾಗುತ್ತೆ ಅಷ್ಟಾದ್ರೂ ಕೊಡಿ ಆಂಟಿ, ಹೋಯ್ತೀನಿ ಅತ್ಲಾಗ. ನೋಡಿ ನೀವು
ಏ ನನ್ನ ಹತ್ರ ಒಂದ್ ರೂಪಾಯಿನೂ ಇಲ್ಲಪ್ಪ, ವ್ಯಾಪಾರನೇ ಇಲ್ಲ.
ನೋಡ್ರಿ ನೆಗಾಡ್ತಾ ಇದ್ದೀರಾ.
ಇಲ್ಲ ಇಲ್ಲ,
ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡಿ.
ನೋಡ್ರಿ, ಯಾವುದೋ ಹಾಸನಲ್ಲಿ ಇಡ್ತಾವ್ರಂತೆ, ಇಲ್ಲಿ ಬಂದು ದುಡ್ಡು ಕೇಳ್ತಾವ್ರೆ ಗಣಪತಿಗೆ.
ಹ್ಞೂ,
ಗಣಪತಿ ಹಬ್ಬ ಮುಗ್ದೈತೆ, ನಾನು ಒಂದು ಸಾವಿರ ಕೊಟ್ಟಿದ್ದೀನಿ, ಹಂಗೂ ಅವ್ರ ಹತ್ರ ಕೇಳ್ತಾವ್ರೆ.
ನಾವು ಗಣಪತಿ ಹಬ್ಬಕ್ಕೆಲ್ಲ ಕೇಳ್ತಿರೋದು ಅಂಕಲ್. ಅದು ಪ್ರಸಾದ ವಿನಿಯೋಗಕ್ಕೆ ದುಡ್ಡೆಲ್ಲ ಶಾರ್ಟೇಜ್ ಆಗ್ಬಿಟ್ಟೈತೆ, ಇಟ್ಟಿದೀವಿ ದೊಡ್ಡದಾಗಿ, ಫೋಟೋ ಎಲ್ಲ ಬೇಕಾ ತೋರಿಸ್ತೀರಿ. ಹಾಂ, ನಮ್ಮ ಫ್ರೆಂಡ್ಸ್ ಎಲ್ಲ ಆಂಟಿ ಸುಮಾರು ವೆಯ್ಟ್ ಮಾಡ್ತಿರ್ತಾರೆ, ಕೊಡ್ರಿ, ಏನೂ ತಿಂದಿಲ್ಲ ಬೇರೆ. ಇಸ್ಕೊಡ್ರಿ ಅಜ್ಜಿ ಹತ್ರ ಯಾರ ಹತ್ರ ನಾನು ದೇವ್ರ ಕಾರ್ಯಕ್ಕೆ ಅಂತ ಹೇಳಿ
ಬೈದ್ ಕಳ್ಸ್ರಿ ಅಕ್ಕ.
ಬೈತಾರ ಮತ್ತೆ.
ಏನ್ ಬೈಕೋತೀರ? ಇಲ್ಲ
ಏ ಹೋಗಮ್ಮ, ಕೊಡಲ್ಲ ಅಂತ ಹೇಳ್ತಾ ಇಲ್ವಾ?
ಸರಿ ಆಯ್ತು ಬಿಡ್ರಿ, ದೇವ್ರು ಒಳ್ಳೇದ್ ಮಾಡ್ತಾರೆ ಹಂಗೆಲ್ಲ ಹೇಳಿದ್ರೆ.
ಹ್ಞೂ ಹೋಗು ಅಯ್ಯ ನೀನು.
ಅಲ್ಲ ನೋಡ್ರಿ, ಅಲ್ಲಿ ಏನೇ ವ್ಯಾಪಾರಗಳು ಇಲ್ಲ,
ಹಾಂ,
ಹಾಂ,
ಜನಗಳೇ ಇಲ್ಲ. ವ್ಯಾಪಾರ ಇದ್ರೇನೋ ಕೊಡ್ಬೋದು, ಏನು ವ್ಯಾಪಾರ ಇಲ್ಲ.
ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡಿ ಆಂಟಿ,
ಅಯ್ಯೋ,
ಒಂದು ರೂಪಾಯಿ ಆಗುತ್ತೆ
ಇಷ್ಟೊಂದೆಲ್ಲ ಹೇಳಿಸ್ಕೋಬೇಕಾ
ಒಂದ್
ಇಸ್ಕೊಂತೀವ, ಒಂದು ರೂಪಾಯಿ ಆಗುತ್ತೆ.
ಆಂಟಿ?
ರೂಪಾಯಿದು ವ್ಯಾಪಾರ ಆಗಿಲ್ಲ.
ಹಾಂ
ಹಾಂ, ಒಂದ್ ರೂಪಾಯಿನೂ ಕೊಡಲ್ಲ ಅಂದ್ ಹಾಂ, ಒಂದ್
ಇವಾಗ ಇನ್ನ ಇದು ತಾನೇ ಈಗ ಅಂಗಡಿ ಇಟ್ಟಿರೋದು.
ಹಾಂ
ರೂಪಾಯಿನೂ ಕೊಡಲ್ಲ ಅಂತೀರಲ್ಲ, ದೇವ್ರು ಏನ್ ಮಾಡ್ತಾರೆ ಹೇಳ್ರಿ? ಹಾ, ದೇವ್ರ ಮುಂದ್ಗಡೆ ದೇವಸ್ಥಾನ ಇದೆ ಅಂದ್ರೆ ಹೋದ
ಇಲ್ಲ ನಾ ಹಂಗಲ್ಲ ನೋಡಿ, ನೀವು ಆಗ್ಲಿಂದ ಇಲ್ಲೇ ಇದ್ದೀರಾ, ಏನು ವ್ಯಾಪಾರ ಆಯ್ತಾ?
ಹ್ಞೂ
ವ್ಯಾಪಾರ ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ, ದೇವ್ರ ಕಾರ್ಯ ಇಂಪಾರ್ಟೆಂಟು. ಹಾ,
ಅವರು ಯಾವೂರು ನಿಮ್ಮದು?
ಇಷ್ಟ ಗಂಟೆ ಏನು ಇದು ಮಾಡ್ತಿದ್ದೀನಿ ನಾನು, ಯಾವ ಊರು ಅಂತ ಕೇಳ್ತಿದ್ದೀರಾ?
ಕ್ಲೋಸು ಕ್ಲೋಸು.
ಹಾ, ನಿಮ್ದು ಆಯ್ತು ತಾನೇ, ನಿಮ್ ಕೆಲಸ, ಹೋಗ್ರಿ ಸುಮ್ಮನೆ.
ವಾ, ದುಡ್ಡು ಕೊಟ್ಟಿರೋರಿಗೆ ಹಿಂಗೆ ಇದು ಮಾಡ್ತಾರೆ.
ನಿಮ್ ದುಡ್ಡು
ಸರಿ, ನಾನು ವೀಡಿಯೋ ಮಾಡ್ಕೊಂಬರಲ್ಲ ಆಂಟಿ?
ಹ್ಞೂ ಸರಿ.
ಆಂಟಿ ಕೊಡ್ರಿ, ಎಷ್ಟಾಗುತ್ತೆ ಅಷ್ಟು
ಏ ನೀವು ಸುಮ್ಮನೆ ಹೋಗಿ.
ಓಕೆ ಸ್ನೇಹಿತರೆ.
ಕೊಡ್ರಿ ಆಂಟಿ. ಹಾ ನೋಡ್ರಿ ಆ ಕಡೆ ಹೋಗ್ತೀರಾ? ಹಾ,
ವ್ಯಾಪಾರ.
ಇಲ್ಲಕ್ಕೆ ಏನ್ ಮಾಡ್ತೀರಾ? ವ್ಯಾಪಾರಗಳು ಇಲ್ಲ, ಹೋಗ್ರಿ.
ಬರೀ ಅದನ್ನೇ ಹೇಳ್ತಾ ಇದ್ದೀರಪ್ಪ.
ಅಯ್ಯೋ
ಹಾಂ, ಹಳ್ಳಿ ದೇವ್ರ ಕಾರ್ಯಕ್ಕೆ ಏನಾದ್ರು ಹೂವು ಏನಾದ್ರು ಕೊಡ್ರಿ.
ಅಯ್ಯ, ನಮ್ಗೆ ವ್ಯಾಪಾರ ಇಡಕ್ಕೆ ಕಾಸುಗಳೇ ಇಲ್ಲ ಅಲ್ಲಿ, ಹೋಗ್ರಿ ಸುಮ್ಮನೆ.
ಹಾಂ, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀರ
ಯಾ ವ್ಯಾಪಾರ ಇಲ್ಲ.
ಅಲ್ಲ, ಇಲ್ಲಿಂದ ಹೂವು ತಗೊಂಡು ಹಾಸನ್ಗೆ ಹೋಗಿ ಹಾಕೋಷ್ಟರಲ್ಲಿ ಒಣಗಲ್ವಾ?
ತಗೊಂಡು?
ಅದೇ.
ಇವರೆಲ್ಲ ಏನೋ ಗಿಮಿಕ್
ನಾ ಫ್ರಿಡ್ಜಲ್ಲಿ ಇಟ್ಕೊಯ್ತೀವಿ,
ಆಯ್ತು, ಹೂವು
ಇವು
ನಿಮ್ಗೆ ಯಾಕೆ ಬೇಕು?
ತಗೊಂಡೋಗ್ರಿ, ಹೂವು ತಗೊಂಡೋಗ್ರಿ, ಹೂವು ತಗೊಂಡೋಗ್ರಿ.
ಹಾಂ ಹಾಂ, ಹೂವು ತಗೊಂಡೋಗಿ ಒಣಗೋಗಲ್ಲ ಅವ್ರು ಹೇಳಲಿಲ್ವಾ? ಬೇರೆ ಏನಾದ್ರು ಕೊಡ್ರಿ.
ಎಲ್ಲ ಗಿಮಿಕ್ಕು.
ಗಿಮಿಕ್ಕು ನೀವೇ ನೋಡಕ್ ಬಂದಿದ್ದೀರಾ, ನಿಮ್ ಕೆಲಸ ನೀವು ಮಾಡ್ಕೊಡ್ರಿ ಸುಮ್ಮನೆ.
ಹ್ಞೂ
ಇಷ್ಟೊಂದೆಲ್ಲ ವ್ಯಾಪಾರ ಮಾಡ್ತೀರಾ, ದೇವ್ರ ಕಾರ್ಯಕ್ಕೆ ಒಂದು ಐ ನೂರು ರೂಪಾಯಿ ಇನ್ನೂರು ಅಜ್ಜಿ ನೋಡಿ ಬರ್ಲೇಬೇಡಿ ಅಂತೈತೆ ಅಜ್ಜಿ.
ಅಜ್ಜಿನ ಕೇಳಗಮ್ಮ. ಅಲ್ಲ, ಇವ್ರ ಹತ್ರ ನಾನು ವಿಡಿಯೋ ಮಾಡ್ಬೇಕು ಅಜ್ಜಿ.
ಬಂದು ಕೂತಿದ್ದೀನಿ, ಬೋಣಿನೂ ಆಗಿಲ್ಲ ನಮ್ಗೆ.
ಹ್ಞೂ
ಕೊಡ್ರಿ ಹೋಲಿ. ಹಾ
ಇಲ್ಲ ಇಲ್ಲ, ಏನು ಕೇಳಕ್ಕೆ ಬರ್ಬೇಡಿ.
ಅಷ್ಟೇ ಕಳಿಸ್ಬಿಡ್ಬೇಕು.
ಇನ್ನ ಅಲ್ಲಿಗೆ ಹೋಗಿ ಮುಂದ್ಕೆ ಹೋಗ್ರಿ, ಎಲ್ಲ ಕೇಳ್ತಾರೆ.
ಸೊ
ನಾವ್ ಈಗ ಬಂದು ಕೂತಿದ್ದೀವಿ ಸದ್ಯ. ಒಂದು ಏನ್ ವ್ಯಾಪಾರ ಮಾಡ್ಕೊಡ ನೀವು?
ಅಲ್ಲ ಅಜ್ಜಿ, ಒಂದ್ ಸಾವಿರ ಕೊಟ್ಟಿದ್ದೀನಿ, ಇನ್ನೂ ಒಂದ್ ಸಾವಿರ ಕೊಡ್ಬೇಕಂತೆ.
ನಮ್ಗೆ ನಾವೇನ್ ಮಾಡೋಣ? ನಿಮ್ಮಂಥವ್ರೆ ಹಿಂಗೆ ಎಜುಕೇಟ್ ಆಗಿ ಕೇಳ್ತೀರಲ್ಲ, ನಾವು
ನಾವೆಲ್ಲಿ
ಹ್ಞೂ
ಹಳ್ಳಿ ಒಳಗೆ ಹಾ ಓದ್ದಲೇ ಈ ತರ ಇದ್ದೀರಾ.
ಓದಿದ್ದೀವಿ? ಏನು ಓದಿಲ್ಲ ನಾವು. ಹ ಓದ್ದಾರೆ ಹಿಂಗ್ ಹಾಕಬೇಕು ಅಂತ ಏನಿರುತ್ತಾ?
ಹ್ಞೂ ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ಹ ಹ್ಮ್
ಹಾ, ನಮ್ಗೆ ಹತ್ತು ಪೈಸೆ ಇಲ್ಲ, ನಾವೇ ಸದ್ಯ ಸಾಕಾಗಿದೆ.
ನಾವ್.